Hi all, welcome back to Sona Chandu YouTube channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀರಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ವೀಡಿಯೋನ ನೋಡ್ತಾ ಇದ್ದೀರಿ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ನ ಕೊಡೋದನ್ನ ಮಾತ್ರ ಮರಿಬೇಡಿ. ನನ್ನ ದಿನ ಇವತ್ತು ಆರು ಕಾಲ್ಗೆಲ್ಲ ಸ್ಟಾರ್ಟ್ ಆಗೋಯಿತು. ನಾನೆದ್ದು ನನ್ನ ಕೆಲಸ ಏನೈತೆ ಅದನ್ನು ಮುಗಿಸ್ಕೊಬಿಡ್ತೀನಿ ಪಾಪು ಎದ್ದೊಳೋಷ್ಟೊತ್ತಿಗೆ. ಇನ್ನು ಕೆಲವೊಂದು ಟೈಮು ನಾನು ಎದ್ದ ತಕ್ಷಣವೇ ನನ್ನ ಮಗಳೂ ಕೂಡ ಎದ್ದು ಬಿಡ್ತಾಳೆ. ನನ್ನ ಮಗಳನ್ನ ನಮ್ಮ ಅತ್ತೆ ಕೈ ಕೊಟ್ಬಿಟ್ಟು ನನ್ನ ಕೆಲಸನ ಸ್ಟಾರ್ಟ್ ಮಾಡ್ಕೋತೀನಿ. ಇನ್ನು ಇವ ನನ್ನ ಕೆಲಸ ಎಲ್ಲ ಮಾಡೈತ್ಲೆ ನನ್ನ ಮಗ ಎದ್ದಿದ್ದ. ಇನ್ನು ಅವನ್ನ ಸ್ವಲ್ಪ ಹಾಗೆ ಆಟ ಆಡಿಸ್ಕೊಂಡು ಅವನ್ನ ಸ್ವಲ್ಪ ಮುದ್ದು ಮಾಡಿಕೊಂಡು ನನ್ನ ದಿನನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಕ್ಕಳು ಎದ್ದ ತಕ್ಷಣ ಅಮ್ಮ ಅಮ್ಮ ಅಂತ ಕರೆಯೋದು ಎಷ್ಟು ಚೆಂದ ಅಲ್ವಾ? ಏನೋ ಒಂಥರ ನಮ್ಮ ಮಕ್ಕಳು ನಮ್ಮನ್ನ ಎದ್ದ ತಕ್ಷಣ ನೆನೆಸ್ಕೋತಾರೆ ಅಲ್ವಾ ಅಂತ ಅನಿಸುತ್ತೆ ಅಲ್ವಾ? ಈ ಫೀಲಿಂಗ್ಸು ತಾಯಿಗಳಿಗೆ ಮಾತ್ರ ಅರ್ಥ ಆಗುತ್ತೆ. ಇನ್ನು ಯಾ ಅಷ್ಟು ಜನದ ಮಧ್ಯೆ ಬಂದು ಅಮ್ಮ ಎಲ್ಲಿದ್ದೀಯಾ ಅಂತ ಕೇಳಿದಾಗ ಓ ಎಷ್ಟು ಖುಷಿಯಾಗೋಗುತ್ತೆ ಅಲ್ವಾ ನಮಗೆ, ನನ್ನ ಮಗ ನನ್ನೇ ಹುಡುಕೊ ಬಂದಿದ್ದಾನೆ ಅಂತ ನನಗೂ ಅದೇ ರೀತಿ ಫೀಲ್ ಆಗುತ್ತೆ. ಇನ್ನು ಬೆಳಗಿನ ತಿಂಡಿಗೆ ದೋಸೆ ಮತ್ತು ಹಾಲು ಸಾಗನ್ನ ಮಾಡ್ಕೋತಾ ಇದ್ದೀನಿ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಒಗ್ಗರಣೆಗೆ ಎಣ್ಣೆ, ಜೀರಿಗೆ, ಸಾಸಿವೆ ಕಾಳನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ನಾಲ್ಕನ್ನ ಹಾಕೋತಾ ಇದ್ದೀನಿ. ಕರ್ಬೇವಿನೆಲೆ ಹಾಗೆ ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಬೆಂದಾದ ನಂತರ ಈರುಳ್ಳಿ ಸಣ್ಣದಾಗಿ ಹಚ್ ಹಚ್ಚಿಟ್ಕೊಂಡಿರುವಂತಹ ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂತಹ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಮೆರೂನ್ ಕಲರ್ ಬರೋ ತನಕ ಬೇಯಿಸ್ಕೋಬೇಕು. ಇನ್ನು ಅದಾದ ನಂತರ ಟೊಮ್ಟೊ ಹಣ್ಣು ಹಾಕೋತಾ ಇದ್ದೀನಿ. ಟೊಮ್ಟೊ ಹಣ್ಣು ಅಷ್ಟೇ ಸಣ್ಣದಾಗಿ ಹಚ್ಚಿಕೊಂಡಿದ್ದೀನಿ. ಟೊಮ್ಟೊ ಹಣ್ಣು ಹಾಗೆ ಬ ಫಸ್ಟೇ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋದ್ರಿಂದ ಬೇಗ ತರ್ಕ ಹಾಕಿರೋದೆಲ್ಲ ಬೇಗ ಬೇಯುತ್ತೆ, ಹಾಗೆ ಬೇಗ ಎಣ್ಣೆ ಬಿಟ್ಕೊಳ್ಳುತ್ತೆ. ಹಾಗಾಗಿ ನಾನು ಸ್ಟಾರ್ಟಿಂಗೆ ಎಣ್ಣೆನ ಹಾಕೋತೀನಿ. ಎಣ್ಣೆ ಹಾಕಾದ ನಂತರ ನಾನು ಆಲೂಗೆಡ್ಡೆನ ಮೊದಲೇ ಬೇಯಿಸಿಟ್ಕೊಂಡಿದ್ದೆ. ಆಲೂಗಡ್ಡೆ ಬೇಯಿಸ್ಕೊಂಡಿರೋದನ್ನ ಸಿಪ್ಪೆ ತೆಗೆದ್ಬಿಟ್ಟು ಈ ರೀತಿಯಾಗಿ ಮ ನೀವು ಬೇಕಾದ್ರೆ ಸ್ನ್ಯಾಶ್ ಮಾಡಿ ಸುಧಾ ಹಾಕೋಬೋದು. ಹೀಗೆ ಡೈರೆಕ್ಟು ಸ್ನ್ಯಾ ಕೈಯಲ್ಲೇ ಅಮುಕಿ ಪುಡಿ ಪುಡಿ ಮಾಡ್ಕೊಂಡು ಹಾಕೋಬೋದು. ಬಟಾಣಿ ಇದ್ದರೆ ಬಟಾಣಿನ ಹಾಕ್ಕೊಳ್ಳಿ. ನಾನು ಬಟಾಣಿನ ಹಾಕ್ಕೊಂಡಿಲ್ಲ, ಕಡಲೆಬೇಳೆ ಕಾಳನ್ನ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆಕಾಳು ಬ ಮತ್ತು ಆಲೂಗೆಡ್ಡೆನ ಎರಡನ್ನೂ ಒಟ್ಟಿಗೆ ಬೇಯಿಸ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ತಕ್ಕಷ್ಟು ಅಚ್ಚ ಖಾರದ ಪುಡಿ, ಹಾಗೆ ಒಂದು ಸ್ವಲ್ಪ ಅಡುಗೆ ಅರಿಶಿಣನ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ನಮಗೆ ಕನ್ಸಿಸ್ಟೆಂಟಿ ಎಷ್ಟು ಬೇಕು ಅಷ್ಟನ್ನು ನೀರು ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಆಯಿತು. ತುಂಬಾ ರುಚಿಯಾದ ಹಾಗೆ ತುಂಬ ದೋಸೆಗೆ ಇರ್ಬೋದು, ಪೂರಿಗೆ ಇರ್ಬೋದು, ಸಾಗಿಗೆ ಇರ್ಬೋದು, ತುಂಬಾ ಹೊಂದುವಂತಹ ಮನೇಲೇ ಮಾಡಿರುವಂಥ ಸಾಗು ರೆಡಿಯಾಗೋಗುತ್ತೆ. ಇನ್ನು ಸ್ವಲ್ಪ ಮಕ್ಳಿಗೆ ಹೆಲ್ತ್ ಮಕ್ಳಿಗೆಲ್ಲ ತಿನ್ನಿಸೋದ್ರಿಂದ ನಾನು ಹೆಲ್ತ್ಗೆ ಒಳ್ಳೆಯದು, ಹಾಗೆ ಟೇಸ್ಟ್ಗೂ ತುಂಬ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಮನೇಲೇ ಮಾಡಿರುವಂತಹ ತುಪ್ಪನ ಹಾಕಿದ್ದೀನಿ.
ಇನ್ನು ದೋಸೆನೂ ಅಷ್ಟೇ, ನಾನು ದೋಸೆನ ಮಾಡ್ಕೊಳ್ಳಿಲ್ಲ, ರೊಟ್ಟಿನ ಮಾಡ್ಕೋತಾ ಇದ್ದೀನಿ. ನೈಟು ಅಕ್ಕಿನ ನೆನೆಸಿಟ್ಟಿದ್ದೆ. ನೈಟ್ ಅಕ್ಕಿನ ನೆನೆಸಿಟ್ಟು ಬೆಳಗ್ಗೆ ಎದ್ದು ಅಕ್ಕಿನ ಆಡಿಸ್ಬಿಟ್ಟು ರೈ ಡೈರೆಕ್ಟು ಈ ರೀತಿಯಾಗಿ ಬಿಟ್ಟರೆ ಆಗೋಯ್ತು. ತುಂಬಾ ಪರ್ಫೆಕ್ಟಾಗಿರೋ ಹಾಗೆ ಕ್ರಿಸ್ಪಿಯಾಗಿರೋ ರೊಟ್ಟಿ ರೆಡಿಯಾಗೋಗುತ್ತೆ. ತಟ್ಟಬೇಕು ಅನ್ನೋದು ಅವಶ್ಯಕತೆ ಇರೋದಿಲ್ಲ. ಹಾಗೆ ಒಂದೇ ಸರಿ ಸೋಟಲ್ಲಿ ಬಿಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಒಂಥರ ಒಡ್ಚಿಲ್ಗಿ ಅಂತಲೇ ಹೇಳ್ಬೋದು. ನಮ್ಮ ಕಡೆ ಎಲ್ಲ ಒಡ್ಚಿಲ್ಗಿ ಅಂತ ಕರೀತಾರೆ, ನಿಮ್ಮ ಕಡೆ ಏನಂತ ಕರೀತಾರೆ ಅಂತ ಕಮೆಂಟ್ ಮಾಡಿ ನನಗೆ. ಇನ್ನು ಇವತ್ತು ವಾರ ಆಗಿರೋದ್ರಿಂದ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ದೀಪ ಹಚ್ಚೋಣ ಅಂತ ಅಂದ್ಕೊಂಡೆ. ನಾನು ಎಲ್ಲ ವಾರನೂ ಮಾಡ್ತೀನಿ ಅಂತ ಹೇಳೋಕ್ಕೆ ಹೋಗೋದಿಲ್ಲ. ನನಗೆ ಪಾಪು ಯಾವ ರೀತಿ ಮನಿಕೋತಾಳೆ, ಅವಳು ಮನಗಿರೋ ಟೈಮಲ್ಲಿ ನಾನು ಕೆಲಸನ ಮಾಡಿಕೊಂಡು, ಆದರೆ ಆ ದಿನ ದೀಪನ ಹಚ್ಚುತ್ತೀನಿ. ಮನೆ ಕ್ಲೀನ್ ಮಾಡ್ದೇ ದೀಪ ಹಚ್ಚಿದ್ರೆ ಏನೋ ಮನಸ್ಸಿಗೆ ಸಮಾಧಾನ ಅಂತ ಅನ್ಸೋದಿಲ್ಲ. ಹಾಗಾಗಿ ಮಲಗಿದ್ಲಲ್ಲ ಅವಳು ಅಂತ ಹೇಳ್ಬಿಟ್ಟು ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಡೋಣ ಅಂತ ಹೇಳ್ಕೊಂಡು ಕ್ಲೀನ್ ಮಾಡ್ಕೋತಾ ಇದ್ದೆ. ಇವತ್ತು ಆಷಾಢ ಶುಕ್ರವಾರ ಇರೋದ್ರಿಂದ ಆಶುವ ಆಷಾಢ ಶುಕ್ರವಾರ ಮಾಡೋದು ತುಂಬಾ ಒಳ್ಳೆಯದು, ಮನೆಗೂ ಅಷ್ಟೇ ಶ್ರೇಷ್ಠ. ಹಾಗಾಗಿ ಸ್ವಲ್ಪ ಮನೆ ಒರೆಸೋಕ್ಕೆ ನಾನು ನೀರು ನೀರು ನೀರಿಗೆ ಸ್ವಲ್ಪ ಅರಿಶಿಣನ ಹಾಕೋತಾ ಇದ್ದೀನಿ. ಅರಿಶಿನ ಹಾಕಿ ಮನೇನ ಸೀಟೋದ್ರಿಂದ ಮನೇಲಿರುವಂಥ ನೆಗೆಟಿವ್ ಎನರ್ಜಿಗಳೆಲ್ಲ ಹೊರಗಡೆ ಹೋಗುತ್ತೆ ಅಂತಾರೆ. ಹಾಗಾಗಿ ನಾನು ಅರಿಶಿಣನ ಹಾಕ್ಕೊಂಡು ಮನೆಯನ್ನೆಲ್ಲ ಒರೆಸ್ಕೋತಾ ಇದ್ದೀನಿ. ನೋಡಿ, ನನ್ನ ಮಗಳು ಈ ರೀತಿ ಮಲಗಿದ್ರೆ ನನ್ನ ಕೆಲಸ ಎಷ್ಟು ಬೇಗ ಆಗುತ್ತೆ ಅಂತ ನನಗೆ ಗೊತ್ತಾಗೋದಿಲ್ಲ. ಇನ್ನು ಅವಳು ಎದ್ದಿದ್ರೆ ಯಾವ ಕೆಲಸನೂ ಆಗೋದಿಲ್ಲ. ಮಕ್ಕಳಿರೋರ ಮನೆಯೇ ಅಷ್ಟಲ್ವ, ಮಕ್ಕಳು ಮಲಗಿರೋ ಟೈಮಲ್ಲಿ ನಮ್ಮ ಕೆಲಸಗಳನ್ನ ಮಾಡ್ಕೊಬಿಡ್ಬೇಕು. ಏನಾರ ಆ ಟೈಮಲ್ಲಿ ನಾನು ಯಾಮಾರಿ ಅಂದರೆ ಫೋನ್ ಇಟ್ಕೊಂಡು ಕುತ್ಕೊಬಿಟ್ರೆ ನನ್ನ ಕೆಲಸ ಏನೂ ಆಗೋದಿಲ್ಲ. ನಾನು ಅವಳನ್ನ ಮನ್ಗಿಸಿದ ತಕ್ಷಣ ಪಟ್ಟಂತ ನನ್ನ ಕೆಲಸ ಏನೈತೆ ಆ ಕೆಲಸನ ಸ್ಟಾರ್ಟ್ ಮಾಡ್ಕೊಬಿಡ್ತೀನಿ. ಇನ್ನು ಮನೆ ಕ್ಲೀನಿಂಗ್ ಅಂದರೆ ಅದು ಮಕ್ಕಳಿರೋದ್ರಿಂದ ಎಷ್ಟು ಸತಿ ಕ್ಲೀನ್ ಮಾಡಿದ್ರು ಅಷ್ಟೇ ಅಷ್ಟೇ ಗಲೀಜಾಗ್ತಾನೆ ಇರುತ್ತೆ. ಇನ್ನು ಸ್ವಲ್ಪ ಬಟ್ಟೆ ಒಗೆಯೋದಿತ್ತು, ಅಮ್ಮನೇ ಬಟ್ಟೆ ಒಗ್ಕೊಬರ್ತಾರೆ. ಹಾಗಾಗಿ ಒಗೆಯೋ ಬಟ್ಟೆನ ಸ್ವಲ್ಪ ಹೊಗೆ ಎತ್ತಿಟ್ಬಿಟ್ಟು ಒಗೆಯೋಕ್ಕೆ ಹಾಕ್ಬಿಟ್ಟು ಇನ್ನು ಸ್ವಲ್ಪ ಬಟ್ಟೆಗಳನ್ನೆಲ್ಲ ಮಡ್ಚಿಡಬೇಕಿತ್ತು. ಒಗೆದಿರೋ ಬಟ್ಟೆಗಳೆಲ್ಲ ಹಾಗೆ ಇತ್ತು. ಹಾಗಾಗಿ ಬಟ್ಟೆಗಳನ್ನ ಹೆ ಮಡ್ಚಿಟ್ಬಿಟ್ಟೆ. ಇಡೀ ದಿನ ಯಾವ ರೀತಿ ಕಳೆಯುತ್ತೆ ಪಾಪು ಜೊತೆ ನನ್ನ ದಿನ ಯಾವ ರೀತಿ ಕಳೀತೈತೆ ಅಂತಲೇ ಗೊತ್ತಾಗಲಿಲ್ಲ. ಆಲ್ರೆಡಿ ಎಂಟು ಮಂತು ಅಂದರೆ ಏಯ್ಟ್ ಮಂತ್ ಕಂಪ್ಲೀಟ್ ಆಯ್ತು ಅಂದರೆ ಎಷ್ಟು ಬೇಗ ಕಳೆದೋಯ್ತು ದಿನ ಅಂತ ಅನಿಸ್ತೈತೆ ನನಗೆ. ಇನ್ನು ಪಾಪು ಜೊತೆ ಒಂದೊಂದು ಕ್ಷಣವೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಅವಳಿಗೆ ಏನಾದರೂ ಹುಷಾರು ತಪ್ಪಿತು, ಏನಾದ್ರು ಅವಳು ಅವಳ ಹೆಲ್ತಲ್ಲಿ ಏರುಪೇರು ಅಂತ ಅನಿಸಿದ್ರೆ ನನ್ಗೆ ಆ ದಿನ ಎಲ್ಲ ಪೂರ ನಿದ್ದೆನೇ ಬರೋದಿಲ್ಲ. ಮೊನ್ನೆ ನೈಟು ಅದೇ ರೀತಿ ಆಗೋಯಿತು. ಇದ್ದಕ್ಕಿದ್ದಾಗೆ ಸಡನ್ನಾಗಿ ಯಾಕೋ ತುಂಬಾ ರಚ್ಚೆ ಹಿಡ್ಕೊಬಿಟ್ಲು. ಅಳುನೇ ನಿಲ್ಲಿಸ್ತಾ ಇರಲಿಲ್ಲ. ಯಾಕಪ್ಪ ಈ ರೀತಿ ಆಗಿ, ಯಾವತ್ತೂ ಅಷ್ಟು ಅವಳು ಜಾಸ್ತಿ ಯಾವಾಗಲೂ ರಚ್ಚೆ ಮಾಡೋದಿಲ್ಲ, ಅಷ್ಟು ಅಳೋದಿಲ್ಲ.
ಇದ್ದಕ್ಕಿದ್ದಾಗೆ ಆ ರೀತಿ ಮಾಡಿದ್ರೆ ನಮ್ಮ ಕಾಲು ಕೈ ಒಂಥರ ಆಡೋದೇ ಇಲ್ಲ ಅಂತ ಅನಿಸುತ್ತೆ. ನನಗೂ ಅದೇ ರೀತಿ ಫೀಲ್ ಆಗೋಯಿತು. ಇನ್ನು ಬೆಳಗ್ಗೆಗೆಲ್ಲ ಆರಾಮಾಗಿದ್ಲು. ಇನ್ನು ನಾನು ಮಾಡೋಕ್ಕೆ ಅಷ್ಟೊತ್ತಿಗೆ ನನ್ನ ಮನೆ ಒರೆಸೋ ಅಷ್ಟೊತ್ತಿಗೆ ನನ್ನ ಮಗಳು ಎದ್ಬಿಟ್ಲು. ನನ್ನ ಜೊತೆನೇ ಅವಳು ಅವಳು ಅವಳ ದಿನ ನನ್ನ ಜೊತೆನೇ ಕಳೀತಾ ಹೋಗುತ್ತೆ ಅಲ್ವ. ನಾನು ಮಾಡೋ ಕೆಲಸಗಳಲ್ಲೂ ಅವಳನ್ನ ಆದಷ್ಟು ತೊಡಗಿಸ್ಕೋತೀನಿ. ನಾನು ಕೆಲಸ ಮಾ ಅವಳು ನನ್ನ ಕೆಲಸ ಮಾಡಿಕೊಡೋದ್ಕಿಂತ ನನಗೆ ಇನ್ನೊಂದು ಕೆಲಸ ಕೊಡೋದೇ ಜಾಸ್ತಿ ಆಗಿರುತ್ತೆ. ನಾನು ಅರ್ಶಿನ ಕುಂಕುಮನ ಇಕ್ತಾಯಿದ್ರೆ ಅವಳು ಚೆಲ್ಬಿಟ್ಲು. ಇನ್ನು ಬಾಗಿಲನ್ನೆಲ್ಲ ಒರೆಸಿ ನೀಟಾಗಿ ಅರ್ಶಿನ ಕುಂಕುಮನ ಇಟ್ಟು ಈ ರೀತಿಯಾಗಿ ಪೂಜೆನ ಮಾಡಿದ್ರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ. ಹಾಗೆ ಮನೆ ನೋಡೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಏನೋ ಒಂಥರ ಲಕ್ಷ್ಮೀ ಕಳೆ ಥರ ಕಾಣಿಸ್ತಾ ಇರುತ್ತೆ ಅಲ್ವಾ. ಇನ್ನು ವಾರ ಮಾಡೋ ದಿನಗಳಲ್ಲಿ ನಮ್ಮ ಮನೆಗಳನ್ನ ನಾವೇ ನೋಡ್ತಾಯಿದ್ರೆ ಇನ್ನು ಮತ್ತೆ ನೋಡೋಣ ಅಂತ ಅನಿಸ್ತಾ ಇರುತ್ತೆ. ಇನ್ನು ಅದೇ ಟೈಮಿಗೆ ಕೋಳಿ ಮೊಟ್ಟೆ ಇಕ್ಕಕ್ಕೆ ಗೊತ್ತಿತ್ತು. ಹೊರಗಡೆ ಎಷ್ಟೇ ಜಾಗ ಇದ್ದರೂ ಅದಕ್ಕೂ ನೋಡಿ ಸೋಫಾ ಸೆಟ್ ಬೇಕು ಮೊಟ್ಟೆ ಇಕ್ಕಕ್ಕೆ. ಒಳಗಡೆ ಬಂದು ಮೊಟ್ಟೆ ಇಕ್ತಾಯಿತ್ತು. ಇನ್ನು ಆ ಮೊಟ್ಟೆಗೆ ಮತ್ತೆ ಮತ್ತೆ ಅದನ್ನು ಎಬ್ಬಿಸ್ತಾಯಿದ್ರೆ ಮೊಟ್ಟೆ ಇಕ್ಕೋದು ಲೇಟ್ ಆಗುತ್ತೆ ಅಂತ ಏನೂ ಎಬ್ಬಿಸ್ಲಿಲ್ಲ. ಇನ್ನು ಅದ್ರ ಪಾಡ್ಗೆ ಅದು ಮೊಟ್ಟೆ ಇಕ್ಬಿಟ್ಟು ಹೋಗುತ್ತೆ. ನಾಟಿ ಕೋಳಿ ಮೊಟ್ಟೆ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಇನ್ನು ಹಾಗಾಗಿ ಸ್ವಲ್ಪ ಕೋಳಿಗಳಿಗೆಲ್ಲ ಮೇವು ಹಾಕಬೇಕಿತ್ತು. ಕೋಳಿಗಳಿಗೂ ಅಷ್ಟೇ ರಾಗಿನ ಹಾಕ್ಬಿಟ್ಟು ಇನ್ನು ನಾನು ಹೊರಗಡೆ ಆ ಕಡೆ ಎಲ್ಲ ಈ ಕಡೆ ಪೂರ ಮನೆ ಕ್ಲೀನ್ ಎಲ್ಲ ಇದ್ಲೆ ನಾನು ಸ್ನಾನನ ಮಾಡ್ಕೋತೀನಿ. ಕೆಲವೊಬ್ಬರು ಕೆಲವೊಂದು ಥರ ಪೂಜೆನ ಮಾಡ್ತಾರೆ. ನಾನು ಫಸ್ಟ್ ಫಸ್ಟು ನನ್ನ ಮಗಳು ಯಾವ ರೀತಿ ಮಲಗಿರ್ತಾಳೆ ಅದ್ರ ಮೇಲೆ ನಾನು ನಾನು ಡಿಪೆಂಡ್ ಆಗೋಯ್ತೀನಿ. ಫಸ್ಟು ಮನೆ ಕ್ಲೀನಿಂಗೆಲ್ಲ ಮಾಡಿಕೊಂಡು ಅರ್ಶಿನ ಕುಂಕುಮ ಇಕ್ಕೋದ್ರಿಂದ ಇಡೋದ್ರಿಂದ ಬಾಗಿಲಿಗೆಲ್ಲ ಇಡೋದ್ರಿಂದ ಇಕ್ಕೊಬಿಡ್ತೀನಿ. ಇನ್ನು ದೀಪನ ಅಷ್ಟೇ ಫಸ್ಟ್ ಒಂದು ಸರಿ ನೀಟಾಗಿ ಎಲ್ಲನೂ ಗಲೀಜೆಲ್ಲ ಹೋಗೋ ಥರ ಬೆಳಗಿಟ್ಬಿಡ್ತೀನಿ. ಮತ್ತು ಸ್ನಾನ ಆಯ್ತಲೆ ಮತ್ತೆ ಇನ್ನೊಂದು ಸರಿ ಬೆಳಗಿಡ್ತೀನಿ. ಫಸ್ಟು ನಾನು ಹುಣ್ಸೆಹಣ್ಣು ಮತ್ತು ರಂಗೋಲಿ ಪುಡಿಯಿಂದ ದೀಪನ ಬೆಳಗೋದು. ಹುಣಸೆ ಫಸ್ಟು ದೀಪದಲ್ಲಿರೋ ಗಲೀಜೆಲ್ಲ ಹೋಗಬೇಕು, ಹಾಗಾಗಿ ಸ್ವಲ್ಪ ಸೋಪಲ್ಲಿ ತೊಳೆದಿಟ್ಬಿಡ್ತೀನಿ. ಅದಾದ ನಂತರ ಹುಣ್ಸೆಹಣ್ಣು ಮತ್ತು ರಂಗೋಲಿ ಪುಡಿಯಿಂದ ದೀಪನ ಬೆಳಗೋದ್ರಿಂದ ತುಂಬಾ ಚೆನ್ನಾಗಿ ಬೇಗ ಗಲೀಜೆಲ್ಲ ಹೋಗುತ್ತೆ. ಹಾಗೆ ಅಷ್ಟೇ ತುಂಬ ಸುಂದರವಾಗಿ ಕಾಣ್ತಾ ಇರುತ್ತೆ ನೋಡಿ. ಬಿಫೋರು ಮತ್ತು ಆಫ್ಟರು ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಹುಣ್ಸೆಹಣ್ಣಿಂದ ಬೆಳಗೋದ್ರಿಂದ ಎಷ್ಟು ಚೆನ್ನಾಗಿ ಪಳ ಪಳ ಅಂತ ಹೊಳೆಯೋ ಥರ ದೀಪ ಆಗೈತೆ ಅಂತ. ಇನ್ನು ಇದೆಲ್ಲ ಆಯಿತು. ನನ್ನ ದೀಪಗಳೆಲ್ಲ ಬೆಳಗ್ಗೆ ಎತ್ತಿಟ್ಬಿಟ್ಟೆ. ಇನ್ನು ಆ ಟೈಮ್ಗೆ ಮತ್ತೆ ನನ್ನ ಮಗಳು ಮಲಿಕಂಡ್ಲು. ನಾನು ಪೂಜೆ ಮಾಡೋ ಟೈಮ್ಗೆ ಅವಳಿಗೆ ಸ್ನಾನ ಮಾಡಿಸ್ಬಿಟ್ಟು ಮಲಗಿಸ್ಬಿಡ್ತೀನಿ. ಇನ್ನು ಅವಳು ಸ್ನಾನ ಮಾಡಿ ಮಡಿಕೊಂಡ ತಕ್ಷಣ ನನ್ನ ಸ್ನಾನ ಏನೇ ಇದ್ದರೂ ನಾನು ಸ್ನಾನನ ಮಾಡಿಕೊಂಡು ದೀಪ ದೇವ್ರ ಪೂಜೆನ ಮಾಡ್ತೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ತಾಯಿನ ಮನಸ್ಸಲ್ಲೇ ನೆನ್ಕೊಂಡು ದೀಪನ ಹಚ್ಚಿದೆ. ಈ ರೀತಿಯಾಗಿ ದೀಪ ಹಚ್ಚಿದ್ರೆ ಏನೋ ಒಂಥರ ಖುಷಿ, ಹಾಗೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ.
ये तो मैंने कभी सोचा नहीं था। साल पुरानी टवेरा की ये तो मैंने कभी सोचा नहीं था। दस साल पुरानी टवेरा
ನಾನು ಕೆಲವೊಂದು ಟೈಮು ಪೂಜೆ ಮುಗಿಂತಲೇ ಮುಂಚೆನೇ ಊಟ ಮಾಡ್ಕೊಬಿಡ್ತೀನಿ. ಇನ್ನು ಕೆಲವೊಂದು ಟೈಮು ಪೂಜೆ ಆದ ನಂತರ ಊಟನ ಮಾಡ್ತೀನಿ. ಯಾ ದೇವರು ಇದೇ ರೀತಿ ಮಾಡಿ ಆ ರೀತಿ ಮಾಡಿ ಅಂತ ಏನು ಹೇಳೋದಿಲ್ಲ ಅಲ್ವಾ. ನಮ್ಮ ಮನಸ್ಸಿಗೆ ಯಾವ ರೀತಿ ಸಮಾಧಾನ ಅನಿಸುತ್ತೆ, ಹಾಗೆ ನಮ್ಮ ಮನಸ್ಸಿಗೆ ಯಾವ ರೀತಿ ಇಷ್ಟ ಆಗುತ್ತೆ ಆ ರೀತಿಯಾಗಿ ನಾವು ಪೂಜೆ ಮಾಡಿದ್ರೆ ಸಾಕಲ್ವ. ಹಾಗಾಗಿ ಇವತ್ತು ಬೆಳಗ್ಗೆನೇ ಊಟನ ಮಾಡಿದ್ದೆ. ಅಂದರೆ ಬೆಳಗ್ಗೆನೇ ನಾಷ್ಟನ ಮುಗಿಸ್ಕೊಂಡಿದ್ದೆ. ನಾಷ್ಟ ಆದ ನಂತರ ಪೂಜೆನ ಮಾಡ್ಕೊಳ್ಳೋಣ ಅಂತ ಹೇಳ್ಕೊಂಡು ಪೂಜೆನ ಮಾಡಿಕೊಂಡೆ. ಇನ್ನು ನನ್ನ ಕೂದಲನ್ನ ತೇವ ಆರಿಸ್ತೇನೆ, ಹಾಗೆ ಜಡೆ ಹೆಣ್ಬಿಟ್ರೆ ತಲೆನೋವೇ ಬಂದ್ಬಿಡುತ್ತೆ ನನಗೆ, ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಕೂದಲನ್ನೆಲ್ಲ ನೀಟಾಗಿ ಆರಿಸ್ಕೊಂಡು, ತುಂಬ ಈಗ ಈ ನಡುವೆ ಅಂತೂ ಕೂದಲಿಗೆ ಎಣ್ಣೆ ಹಚ್ಚದೆ ಹಚ್ಚದೆ ನೀಟಾಗಿ ಎಣ್ಣೆ ಹಚ್ಚದೆ ಹಚ್ಚದೇ ಇರೋದ್ರಿಂದ ಕೂದಲು ತುಂಬಾ ರಫ್ ಆಗಿಬಿಟ್ಟೈತೆ. ಒಂದು ಸ್ವಲ್ಪ ಕೂದಲನ್ನ ಕೇರ್ ಮಾಡಬೇಕಂತ ಅನಿಸ್ತೈತೆ ನನಗೇನೆ. ಏನೋ ಮುಟ್ಟಿದ್ರೇ ನನಗೆ ಕಾಯಿ ಚಿಗರೆ ಥರ ಮುಟ್ಟೋ ಫೀಲ್ ಆಯ್ತೈತೆ. ಇನ್ನು ಕೂದಲೆಲ್ಲ ನೀಟಾಗಿ ಆರಿಸ್ಕೊಂಡು ಹಾಗೆ ಕ್ಲಿಪ್ ಹಾಕ ಕ್ಲಿಪ್ ಹಾಕಿ ಬಿಟ್ಬಿಡ್ತೀನಿ. ಅದ್ರ ಪಾಡ್ಗೆ ಅದು ಕೂದಲು ಹಾರ್ಕೊಳ್ಳುತ್ತೆ ಅಲ್ವಾ. ಇನ್ನು ಹಾಗೆ ಸ್ವಲ್ಪ ಹೊರ್ಗಡೆ ಗಿಡ ಹಾಕಿದೆ ಅಲ್ವಾ, ಅದರಲ್ಲೆಲ್ಲ ಸ್ವಲ್ಪ ಹಾಗೆ ಗರಿ ಎಲ್ಲ ಒಣಗೋ ಒಣಕೊಂಡಿರೋ ಎಲೆಗಳೆಲ್ಲ ಒಂದು ಸ್ವಲ್ಪ ಒಣಕೊಂಡಂಗಾಗಿದ್ದು ಅದನ್ನು ಸ್ವಲ್ಪ ಕಿತ್ತಾಕ್ತಾಯಿದ್ದೆ. ಇದನ್ನು ಗಿಡನ ಪಾಟಲ್ಲೇ ಬಿಡೋದಿಲ್ಲ. ಇದು ಸ್ವಲ್ಪ ದೊಡ್ಡದು ಗಿಡ ಆದ ನಂತರ ಮೆಣಸಿನ್ಕಾಯಿ ಗಿಡ ಮತ್ತು ನಿಂಬೆಹಣ್ಣು ಗಿಡ ಐತೆ ಇವಾಗ ಸದ್ಯಕ್ಕೆ. ಅದನ್ನು ಸ್ವಲ್ಪ ದೊಡ್ಡದಾದ ನಂತರ ಇಲ್ಲೇ ಪಕ್ಕದಲ್ಲೇ ತೋಟ ಇರೋದ್ರಿಂದ, ನಮ್ಮೊಂದು ಹೂವಿನ ಗಿಡದ ತೋಟ ಇರೋದ್ರಿಂದ ಆ ತೋಟಕ್ಕೆ ಹಾಕ್ಬೇಕಂತ ಅಂತಾಯಿದ್ರು ಅಮ್ಮ. ಹಾಗಾಗಿ ಈಗ ಸದ್ಯಕ್ಕೆ ಪಾಟಲ್ಲಿ ಬೆಳೀತೈತೆ. ನಿಂಬೆ ಗಿಡ ಸ್ವಲ್ಪ ಹಾಳಾಗಿರೋ ಥರ ಕಾಣಿಸ್ತೈತೆ. ಮೆಣಸಿನ್ಕಾಯಿ ಗಿಡ ತುಂಬಾ ಚೆನ್ನಾಗಿ ಬರ್ತೈತೆ. ಇನ್ನು ನಾನು ಇನ್ನು ಮಧ್ಯಾಹ್ನಕ್ಕೂ ಅಷ್ಟೇ ಸರಿ ಇತ್ತು. ಆ ಸರಿಯೇ ದೋಸೆ ಹುಯ್ಕೊಂಡು ತಿಂದ್ಕೊಂಡೆ. ನನಗೆ ದಿನದಲ್ಲಿ ಇದೇ ರೀತಿ ಇರಬೇಕು, ಇದೇ ನಾಷ್ಟ ಆಗಿರಬೇಕು, ಊಟನೇ ಆಗಿರಬೇಕು, ಬೆಳಗ್ಗೆನೇ ನಾಷ್ಟನೇ ಆಗಬೇಕು ಅಂತ ಏನಿಲ್ಲ. ಯಾವ ಊಟ ಬೆಳಗ್ಗೆ ಟೈಮೇ ನಾನು ಅಡುಗೆನ ಮಾಡ್ಕೊಬಿಡ್ತೀನಿ. ಪಾಪು ಇರೋದ್ರಿಂದ ಮತ್ತೆ ಮತ್ತೆ ಅಡುಗೆನ ಮಾಡೋಕ್ಕಾಗೋದಿಲ್ಲ ಅಲ್ವಾ. ಹಾಗಾಗಿ ಆ ಮನೇಲೂ ಅಷ್ಟೇ ನಾಷ್ಟನೇ ಬೇಕಂತ ಯಾರೂ ಕೇಳೋದಿಲ್ಲ. ಹಾಗಾಗಿ ಅವ್ರಿಗೂ ಸಹ ಮುದ್ದೆ ಮಾಡಿದ್ರೆ ಅವ್ರಿಗೂ ಬ್ಯಾ ಹೊರ್ಗಡೆ ಹೋಗಿ ಕೆಲಸ ಮಾಡೋದ್ರಿಂದ ಅವ್ರಿಗೂ ಹೊಟ್ಟೆ ತುಂಬ್ದಂಗೆ ಇರುತ್ತೆ ಅಂತ ಆದಷ್ಟು ಮುದ್ದೆ ಮತ್ತು ಅನ್ನ ಸಾಂಬಾರನ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಅದನ್ನೇ ಜಾಸ್ತಿ ಕೂಡ ಮಾಡೋದು. ಕೆಲವೊಂದು ಟೈಮ್ ಅಷ್ಟೇ ನಾಷ್ಟನ ಮಾಡೋದು. ನನ್ನ ಹಸ್ಬೆಂಡ್ಗೆ ನಾಷ್ಟ ಇರಬೇಕು, ಹಾಗಾಗಿ ಅವ್ರಿಗೋಸ್ಕರ ನಾಷ್ಟಾನ ಮಾಡಿಕೊಡ್ತೀನಿ. ಇನ್ನು ಇದೆಲ್ಲ ಆಗೋಷ್ಟೊತ್ತಿಗೆ ಇದೆಲ್ಲ ನಾನು ರೆಡಿ ಆಯಿತು, ದೀಪ ಎಲ್ಲ ಹಚ್ಚಾಯಿತು. ಇನ್ನು ಮಧ್ಯಾಹ್ನಕ್ಕೆ ನನ್ನ ಮಗಳಿಗೆ ಊಟದ ಟೈಮ್ ಆಯಿತು. ಇನ್ನು ಅವಳು ಎದ್ದಿದ್ಲಲ್ಲ, ಇನ್ನು ಬೆಳಗ್ಗೆ ಸರಿ ಇತ್ತು. ಇನ್ನು ಅದೇ ಸರಿಗೆ ಸ್ವಲ್ಪ ಕ್ಯಾರೆಟ್ನೆಲ್ಲ ತುರಿದಾಕಿ ಅವಳಿಗೆ ದೋಸೆನ ಮಾಡಿಕೊಟ್ಟೆ. ಈ ರೀತಿಯಾಗಿ ಅವಳಿಗೆ ದೋಸೆನ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾಳೆ. ಹಾಗೆ ಅವಳು ಇಷ್ಟಪಟ್ಟು ತಿಂದರೆ, ಅವಳ ಹೊಟ್ಟೆ ತುಂಬಿದ್ರೆ ನನಗಂತೂ ಫುಲ್ ಖುಷಿ. ಇನ್ನು ಅವಳು ಊಟ ಎಲ್ಲ ಮಾಡಿಸಿದ ನಂತರ ಅಮ್ಮ ಬಟ್ಟೆ ಎಲ್ಲ ಒಕ್ಕೊ ಬಂದಿದ್ದರು. ಬಟ್ಟೆನೂ ಅಷ್ಟೇ, ಕೆಲವೊಂದು ಬಟ್ಟೆ ಒಣಗಿ ಒಣಗಿರಲಿಲ್ಲ, ಅದನ್ನು ಮೇಲ್ಗಡೆ ಅಲಕ್ಸೇವೆ ಮೇಲ್ಗಡೆ ಹಾಕ್ಬಿಟ್ಟು ಇನ್ನು ಬಟ್ಟೆಗಳೆಲ್ಲ ಮಡ್ಚಿಡ್ತಾಯಿದ್ದೆ. ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ಬ್ಲಾಗ್. ಇಷ್ಟ ಆಗಿದ್ದರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ನನ್ನ ವಿಡಿಯೋನ ಶೇರ್ ಮಾಡಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ತನಕ ನನ್ನ ವಿಡಿಯೋನ ನಾ ನೋಡಿದ್ದಕ್ಕೆ ತುಂಬ ಫುಲ್ ವಿಡಿಯೋ.
ಇದಾಗಿತ್ತು ಇವತ್ತಿನ
ಹಾಗೆ ಇದು ನನ್ನ ಇದೇ ಥರ ಪ್ರತಿದಿನ ಇರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ದಿನ ಯಾವ ರೀತಿ ಹೋಗ್ತಾ ಇರುತ್ತೆ ಆ ರೀತಿಯಾಗಿ ನನ್ನ ದಿನ ಕಳೀತಾ ಹೋಗುತ್ತೆ. ಇಲ್ಲಿ ತನಕ ನನ್ನ ವಿಡಿಯೋನ ನಾಡಿ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಈ ವಿಡಿಯೋನ ನೀವು ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತೆ ಮತ್ತೆ ಹೇಳ್ತಾವಳೆ ಅಂತ ಅಂದ್ಕೋಬೇಡಿ. ನೀವೊಂದೊಂದು ಸಬ್ಸ್ಕ್ರೈಬ್ ಆಗೋದ್ರಿಂದನೂ ನನಗೆ ವಿಡಿಯೋ ಮಾಡೋಕ್ಕೆ ತುಂಬ ಖುಷಿಯಾಗುತ್ತೆ. ಧನ್ಯವಾದಗಳು.